Yes madam, Pepe cinema first day first show ಹೇಗೆ ಅನ್ನಿಸ್ತು?
ಸಖತ್ ಅಂದ್ರೆ ಸಖತ್ ಎಂಜಾಯ್ ಮಾಡಿದೆ ನಾನು. ಫುಲ್ ಖುಷಿ ಪಟ್ಟೆ. ಥಿಯೇಟರ್ ಒಳಗಡೆ ಕುತ್ಕೊಂಡಾಗ ಕೂಡ ಕಿರ್ಚ್ತಿದ್ದೀನಿ ಪ್ರತಿ ಸೀನಲ್ಲೂ ಪ್ರತಿ ಸೀನಲ್ಲೂ ಕಿರ್ಚ್ ಕಿರ್ಚ್ಕೊಂಡು ಮಾತಾಡ್ತಾ ನೋಡ್ತಾ ಇದ್ದೆ. ನಮ್ಮ ಹಿಂದೆ ಮುಂದೆ ಕೂತವರೆಲ್ಲರೂ ಒಂದಿಷ್ಟು ಕಾಮೆಂಟ್ಗಳು ನಾವಿದೀವಿ ಅಂತಾನೂ ಗೊತ್ತಿಲ್ಲ ಗೊತ್ತಿರ್ಲಿಲ್ಲ ಅವ್ರಿಗೆ. ನಮ್ಮ ಕ್ಯಾರೆಕ್ಟರ್ ಬಗ್ಗೆನೇ ಹೇಳ್ತಿರೋದು ಕೇಳ್ಕೊಳ್ಳೋ ಥರ ಮಜಾ ಬರ್ತಿತ್ತು. ಸೊ ಅದೇ ಸಖತ್ ಎಂಜಾಯ್ ಮಾಡ್ಕೊಂಡು ಖುಷಿ ಪಟ್ಟೆ.
ಆಕ್ಚುಲಿ ಸಿನಿಮಾದಲ್ಲಿ ಇಷ್ಟು ದೊಡ್ಡ ಕ್ಯಾರೆಕ್ಟರ್ ನಿಮ್ದು ಇರುತ್ತೆ ಅಂತ ಸ್ಟಾರ್ಟಿಂಗ್ ನಮ್ಗೆ ಗೊತ್ತೇ ಆಗಿಲ್ಲ.
ಮೇಡಮ್, ಎಲ್ಲೋ ಕರೆಕ್ಟಾಗಿ ಕನೆಕ್ಟ್
ಹೌದಾ?
ಎಂಟೈರ್ ಸಿನಿಮಾದಲ್ಲಿ ಕಂಪ್ಲೀಟ್ ನೀವೇ ಲೀಡ್ ಮಾಡಿದ್ರ.
ಆಗಿಲ್ಲ ನೋಡು
ಆ ಗ್ರಡ್ಜ್ ಎಲ್ಲ ನಡೆಯೋದು ನಿಮ್ಮಿಂದ.
ಹೌದು.
ಇಷ್ಟು ದೊಡ್ಡ ಕ್ಯಾರೆಕ್ಟರ್ ಈ ಸಿನಿಮಾದಲ್ಲಿ ಸಿಕ್ಕಿದ್ದಕ್ಕೆ ನಿಮ್ಗೆ ಹೇಗೆ ಅನ್ಸುತ್ತೆ?
ಅಯ್ಯೋ, ನನಗೆ ತುಂಬಾ ಖುಷಿ ಇದೆ. ನಾನು ಅವ್ರು ಯಾವಾಗ ನರೇಟ್ ಮಾಡಿದ್ರಲ್ಲ ಅವಾಗ್ಲಿಂದನೇ ನಾನು ಆ, ಈ ಕ್ಯಾರೆಕ್ಟರ್ ನನಗೆ ಮಾಡಲೇಬೇಕು, ಇಂಥ ಒಂದು ಕ್ಯಾರೆಕ್ಟರ್ ನನಗೆ ಮಾಡಬೇಕು, ಇಷ್ಟು ಪವರ್ಫುಲ್ ಆಗಿರುವಂಥದ್ದು ಅಂತ ಅನ್ಕೊಂಡಿದ್ದೆ. ಸೊ ನನಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಇದೆ ಈ ಸಿನಿಮಾದಲ್ಲಿ ಪ್ರಭಾ ಕ್ಯಾರೆಕ್ಟರ್ ಮಾಡಿರೋದು.
ಮೇಡಮ್, ಫುಲ್ ಪೂರ್ತಿ ಸಿನಿಮಾ ಸೈಲೆನ್ಸ್ ಆಗಿರುತ್ತೆ.
ಹಾ.
ಎಲ್ಲೋ ಒಂದು ನಿಮ್ಮ ಕ್ಯಾರೆಕ್ಟ್ರು ಆ ವೈಲೆನ್ಸ್ನ ಸ್ಟಾರ್ಟ್ ಮಾಡುತ್ತೆ.
ಹ್ಮ್.
ಏನ್ ಅನ್ನಿಸ್ತಾ ಇತ್ತು ನಿಮಗೆ ನೋಡ್ತಾ ಇದ್ದಾಗ?
ನನಗೆ ನಾನು ಆ್ಯಕ್ಚುಲಿ ಪೂರ್ತಿಯಾಗಿ ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಇಂದ ನೋಡ್ ನೋಡಕ್ ಆಗ್ತಿಲ್ಲ. ಯಾಕಂದ್ರೆ ಆ ಕ್ಯಾರೆಕ್ಟರ್ ನನಗೆ ನಾನು ಮಾಡೋದೆಲ್ಲ ಸರಿ ಅಂತಾನೆ ಅನ್ಸುತ್ತೆ. ನನ್ನ ಕ್ಯಾರೆಕ್ಟರ್ ಪಾಯಿಂಟ್ ಆಫ್ ವ್ಯೂ ಇಂದ ನೋಡಿದಾಗ ನನ್ನ ಆ, ತಮ್ಮ what ever ಆಗಿತ್ತಲ್ಲ, ಸೊ ಅಂದ್ರೆ ಸೀಕ್ವೆನ್ಸ್ ಆಗಿರೋ ಕಾರಣ ನನಗೂ ಹರ್ಟ್ ಆಗಿದೆ. ನಾನು ಅದಕ್ಕಾಗಿ ನಾನು ಸುಮ್ಮನೆ ಕೂರ್ತಿಲ್ಲ, ರಿವೆಂಜ್ ತಗೋತಾ ಇದ್ದೀನಿ ಅದಕ್ಕಾಗಿ. ಸೊ ಬೇಕು, ಆ ರಿವೆಂಜ್ ಬೇಕು ಬೇಕು ನಾನು ಮಾಡ್ತೀನಿ ಅನ್ನೋದು ಅನ್ನೋ ಥರದಲ್ಲೇ ನಾನು ನೋಡ್ತಾ ಇದ್ದೆ. ಅಂದ್ರೆ ಇದು ಮಾಡಲೇಬೇಕು ಈಗ ಅಂತ ಅನ್ಸ್ತಿತ್ತು ನನಗೆ.
ಮೇಡಮ್ ಮೇಡಮ್, ರಂಗ ಕಲಾವಿದರಿಗೆ ಪೂರ್ತಿ ಸಿನಿಮಾ ಇಲ್ಲದವರು ಆ ಸೀನ್ ಮಾತ್ರ ನಮಗೆ ಮೇಯ್ನ್ ಆಗಿರ್ಬೇಕು ಅನ್ನೋ ಮಾತಿದೆ.
ಹ್ಮ್.
ಅಂದ್ರೆ ನಾವು ಮಾಡೋ ಪಾತ್ರ ಸಿನಿಮಾಕ್ಕೆ ತಿರುವನ್ನು ಕೊಡಬೇಕು.
ಹೌದು ಹೌದು ಹೌದು, ಆಬ್ವಿಯಸ್ಲಿ.
ನಿಮಗೆ ಹಾಗೆ ಅನ್ನಿಸ್ತಾ?
ಹಾಗೆ ಅಂದ್ರೆ ನನ್ನ ಪಾತ್ರದಿಂದ ಒಂದು ಸಿನಿಮಾಕ್ಕೆ ಏನು ಉಪಯೋಗ ಇಲ್ಲ ಅಂದ್ರೆ, ಪ್ಲಾಟಲ್ಲಿ ಏನು ಮುಂದೆ ಹೋಗ್ತಿಲ್ಲ, ಅದರಿಂದ ಒಂದು ಸ್ಕ್ರೀನ್ ಟೈಮ್ ಕಡಿಮೆ ಇದ್ರೂ ಪಾತ್ರದ ಇದು ಕಡಿಮೆ ಇದ್ರೂ ಪ್ಲಾಟ್ಗೆ ಪ್ಲಾಟ್ಗೆ ನನ್ನ ಕ್ಯಾರೆಕ್ಟರಿಂದ ಏನಾದರೂ ಆಗ್ಬೇಕು, ಒಂದು ವ್ಯತ್ಯಾಸ ಆಗ್ಬೇಕು. ಸೊ ಹಂಗಿದ್ದಾಗ ಆ ಪಾತ್ರ ಮಾಡೋಕೆ ಸಖತ್ ಖುಷಿ ಆಗುತ್ತೆ.
ಯಾಕೆ vinay rajkumar ಕಾರ್ಯದಲ್ಲ ಹೇಗಿತ್ತು ದೊಡ್ಡ ಮನೆ ಅಭಿಮಾನಿ?
ಅಯ್ಯೋ, ಅವ್ರದ್ದು ನಾನು ಒಂದೊಂದು ಫೈಟ್ ಸೀಕ್ವೆನ್ಸ್ ಅವ್ರ ಅವ್ರ ಕಣ್ಣು ನಾನು ದೊಡ್ಡ ಸ್ಕ್ರೀನಲ್ಲಿ ನೋಡಿದಾಗ ಗೊತ್ತಾಗ್ತಿದೆ ಎಷ್ಟು ಇಂಟೆನ್ಸ್ ಆಗಿದೆ ಅಂತಂದ್ರೆ ಅವ್ರ ಒಂದೊಂದು ಲುಕ್ಕೇ ಸಖತ್ತಾಗಿ ಅನಿಸ್ತಾ ಇತ್ತು. ನಾನು ಕಿರ್ಚಿ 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 ನೋಡ್ತಾ ಇದ್ದೆ. <laughs> ಇದು ತುಂಬಾ ಇಷ್ಟ ಆಯ್ತು ಅವ್ರದ್ದು.
ಈ ಸಿನಿಮಾ ಕೊಟ್ಟ ಡೈರೆಕ್ಟರ್ಗೆ ಏನ್ ಹೇಳ್ತೀರಾ?
ಡೈರೆಕ್ಟರ್ ನಿಜವಾಗ್ಲೂ ಅವ್ರಿಗೊಂದು ಹ್ಯಾಟ್ಸ್ ಆಫ್ ಅಂತ ಹೇಳ್ಬೇಕು. ಫಸ್ಟ್ ಆಫ್ ಆಲ್ ಈಗ ನಾನು ಯಾರಿಗೂ ಪರಿಚಯ ಇಲ್ಲ, ನಾನು ನನ್ನ ಕೆಪಾಸಿಟಿ ಏನು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅಂಥದ್ರಲ್ಲಿ ಅವರು ಈ ಕ್ಯಾರೆಕ್ಟರ್ಗೆ ಇವಳು ಹೊಂದುತ್ತಾಳೆ, ಇವಳು ಮಾಡ್ಬೋದು, ಇವಳಿಗೊಂದು ಕೆಪಾಸಿಟಿ ಇದೆ ಮಾಡುವಂಥದ್ದು ಅಂತ ನನ್ನ ಮೇಲೆ ನಂಬಿಕೆ ಇಟ್ಟು ಅವ್ರು ಕೊಟ್ಟಿರೋದಕ್ಕಾಗಿ ಅವರಿಗೆ ನಿಜವಾಗ್ಲೂ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ಆ್ಯಂಡ್ ಅವರ ಕ್ರಾಫ್ಟ್ ಮಾತ್ರ ಸಿನಿಮಾದಲ್ಲಿ ನೀವೇ ನೋಡಿರೋ ಹಂಗೆ ಅವ್ರ ಅಂಡರ್ಸ್ಟ್ಯಾಂಡಿಂಗ್, ಅವ್ರ ಸ್ಟೇಟ್ಮೆಂಟ್ಸ್ಗಳು, ಅವ್ರಿಗೆ ಆಪ್ರೆಸ್ಡ್ ಪೀಪಲ್ ಬಗ್ಗೆ ಇರುವಂಥ ಒಂದು ಕನ್ಸರ್ನ್ ಆಗಿರ್ಬೋದು, ಅದನ್ನ ಹೇಳೋ ರೀತಿ ಆಗಿರ್ಬೋದು, ಒಂದೊಂದು ಸೀನಲ್ಲಿ ಅಂದ್ರೆ ಆ ಸೀನನ್ನು ನಾವು ಬಿಡಿಸಿ ಬಿಡಿಸಿ ನೋಡ್ತಾ ಹೋದ್ರೆ ಗೊತ್ತಾಗತ್ತೆ. ಅದ್ ಯಾವುದೋ ಒಂದು ಅಮ್ಮ ಮಗಳದ್ದು ಸೀಕ್ವೆನ್ಸ್ ಅಲ್ಲಿ ಅವರಿಬ್ರು ಏನೋ ದೊಡ್ಡದು ಮಾತಾಡ್ತಾರೆ, ಬಟ್ ಅದನ್ನ ಲೈಟ್ ಆಗಿ ಆಮೇಲೆ ಹೋಗ್ಬಿಡುತ್ತೆ. ಅಂದ್ರೆ ನ- ನಾವಿರೋದೇ ಹಿಂಗೆ ಏನೋ ಅಂದ್ಕೊಂಡು ಹೋಗುತ್ತೆ. ಸೊ ಅಂದ್ ಹಾಗೆ ಸೀನ್ ಕನ್ಸ್ಟ್ರಕ್ಟ್ ಮಾಡಿರೋದೆಲ್ಲ ನೋಡಿದ್ರೆ ಅವ್ರಿಗೆ ಅವ್ರ್ ನಿಜವಾಗ್ಲೂ ಅವ್ರು ಅವ್ರ ದೊಡ್ಡ ಫ್ಯೂಚರ್ ಇದೆ. ಅವ್ರು ಇಂಥ ಇನ್ನೂ ಹಲವಾರು ಸಿನಿಮಾಗಳನ್ನ ಮಾಡ್ಬೇಕು ಅವರು ಅಂತ ಆಶಿಸ್ತೀನಿ ನಾನು.
ಇನ್ನು ಮುಂಬರುವ ಆಡಿಯನ್ಸ್ಗಳಿಗೆ, ಇನ್ನು ನೋಡಬೇಕು ಅಂತ ಇರೋ ಆಡಿಯನ್ಸ್ಗಳಿಗೆ ಮೇದಿನಿ ಕೆಳಮನೆಯವರು ಏನು ಹೇಳ್ತಾರೆ?
ಆ ಸಿನಿಮಾ ತುಂಬಾ ಚೆನ್ನಾಗಿದೆ, ತುಂಬಾ ಸ್ಟೇಟ್ಮೆಂಟ್ಸ್ಗಳಿದೆ, ತುಂಬಾ ಲೇಯರ್ಸ್ ಇದೆ. ಅವರು ಒಂದಿಷ್ಟು ವಿಚಾರಗಳನ್ನ ಟಚ್ ಮಾಡಿದ್ದಾರೆ. ನಾ ಅಂದ್ರೆ ಕನ್ವೆನ್ಷನಲ್ ಆಗಿ ಬರೋ ಸಿನಿಮಾಕ್ಕಿಂತ ತುಂಬಾ ಬೇರೆ ತರ ಇದೆ. ಸ್ಟೇಟ್ಮೆಂಟ್ಸ್ ಅನ್ನ ಒಂಚೂರು ಹಿಂಜರಿಕೆ ಇಲ್ಲದೆ ಸಂಪ್ರದಾಯದ ಬಗ್ಗೆ ಆಗಿರ್ಬೋದು, ಆಪರೇಷನ್ ಬಗ್ಗೆ ಆಗಿರ್ಬೋದು, ಅಥವಾ ಫೀಮೇಲ್ what ever ದೌರ್ಜನ್ಯದ ಬಗ್ಗೆ ಆಗಿರ್ಬೋದು, ಅದನ್ನ ಯಾವುದೇ ಹಿಂಜರಿಕೆ ಇಲ್ಲದೆ ಠಪ್ ಠಪ್ ಅಂತ ಸಿಂಧು ಕ್ಯಾರೆಕ್ಟರ್ ಹೆಂಗೆ ಹೇಳ ಒಂದೊಂದು ಮಾತುಗಳನ್ನ ಹೇಳ್ ಹೇಳ್ತಾಳೆ. ಸೊ ಅದನ್ನ ಅಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಅಂಡ್ ಅದ್ರ ಜೊತೆ ಮಾಸ್ ಎಲಿಮೆಂಟ್ಸ್ ಇದೆ, ಫೈಟ್ಸ್ ಇದೆ. ಇದು vinay rajkumar ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಸೊ ಇದನ್ನೆಲ್ಲ ಇಟ್ಕೊಂಡು ಎಲ್ಲರೂ ಜನ ಬಂದು ನೋಡ್ಬೇಕು ಅಂತ ಅನ್ಸುತ್ತೆ ನನಗೆ.
Thank you.
Madam, ನೀವೇನಾದರೂ ಪೆಪೆ ಟು ವೆಯ್ಟ್ ಮಾಡ್ತಾ ಇದ್ದೀರಾ?
ನಾನಂತೂ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಮಾಡಿದ್ರೆ ನಂದು ನಾವು ಉಳ್ಕೊಂಡಿರೋದು ನಾವಿಷ್ಟೇ ಜನ ಅಲ್ಲ, ಅದಕ್ಕೆ ನಮ್ದೇ ಆಗಿರುತ್ತೆ. Okay okay thank you.
Thank you madam.